ಏನು ಹೇಳ್ಯಾರ ಅದ್ರ ಪ್ರಕಾರ ನಡ್ಕೊಟ್ಟು ನಾವು ನೀವು ಹೋಗಮ್ಮು. ಇಲ್ಲಪ್ಪ ನಮ್ಮ ದಿಂಡವಾರ ಊರ ನಾವು ಹಿಂಗೆ ಮಾಡ್ತೀವಿ ಹಿಂಗೆ ಕೇಳ್ತೀವಿ ಅಂದ್ರೆ ಹಂಗೆ ಕೇಳ್ಕೊತೋರಿ, ನಮ್ದೇನು ಅಭ್ಯಂತರ ಇಲ್ಲ.
ರೌತೋಣ ನೀವು ಹೇಳೋದು ಹೆಂಗ ಆಗ್ತದಂದ್ರ,
ಹೆಂಗ ಆಗ್ತದ್ರಿಪ್ಪ?
ಯಾಕತ್ರಿ ಸರ?
ಹಿರೋಡೇಶ್ವರ ಡೊಳ್ಳಿನ ಗಾನ ಸಂಘದ ಮುಖ್ಯ ಗಾಯಕರು ಕೊಗಟ್ಟೂರು ಯಾರು ಅಂದ್ರೆ ರೌತೋಣ ಅಂದಂಗ ಆಗ್ತದ.
ಹೌದು
ಉತ್ತರ ಹೇಳಿದ ಪ್ರಶ್ನೆಯಲ್ಲಿ ಬರ್ತದ, ಉತ್ತರನ ಹೇಳಿಂದ ಪ್ರಶ್ನೆಯಲ್ಲಿ ಬರ್ತದ.
ಹೌದು ಹೌದು ಹೌದು.
ರಾವ್ತೋಣ ಅವ್ರು ಅಂದ್ರೆ ಕೊಗಟ್ಟೂರ, ಕೊಗಟ್ಟೂರು ರಾವ್ತೋಣ ತುಮಕದೆ ಹೋಯ್ತಿಲ್ಲ.
ಮುಗಿದೇ ಹೊತ್ತು ಉತ್ತರ.
ಹಾ
ಕಮಿಟಿ ಅವರು ಬಂದು ಹಿರೋಡೇಶ್ವರ ಮತ್ತು ರೇವಣ ಸಿದ್ಧತ್ ಕೇಳತ್ತವ್ರೇನು ಹೇಳ್ಯಾರೇನು?
ಇಲ್ಲ ಇಲ್ಲ ಇಲ್ಲ, ಹಾಲು ಮತ್ತ ಒಬ್ಬ ಸಿದ್ಧನೇ ಇಲ್ರಿ, ಸಿದ್ಧನ ಹೆಸರಿಟ್ಟು ಕೇಳಂದಾರ ಅವರು.
ಮತ್ತೆ ನೀವ್ಯಾಕೆ ಅದನ್ನ ಕೇಳಿರಿ? ನೀವ್ಯಾಕೆ ಅದನ್ನ ಕೇಳಿರಿ? ಹೌದ್ರಿ, ಸಿದ್ದನ ಹೆಸರು ಕೇಳೋದಿಲ್ಲ.
ಹ್ಞೂ, ನೀವು ಕೇಳ್ರಿ, ಮಾಳಿಂಗರಾಯಿಂದ ಇರ್ಬೇಕದು. ಮಾಳಪ್ಪನ ಹೆಸರು ಉದಾಹರಣೆ ಕೊಳಗತ್ರಿ, ಮಾಳಿಂಗರಾಯಿಂದ ಇರ್ಬೇಕು, ಬೇರೆ ಸಿದ್ಧ ಬರಬಾರ್ದು ಅಲ್ಲಿ.
ನಿಮಗ ನಿಮಗ ಕಮಿಟಿ ಅವರು ಹಿರೋಡೇಶ್ವರ ಕೇಳತ್ತ ಹೇಳಿಲ್ಲ.
ಹೆಸರಲ್ರಿ, ಒಬ್ಬ ಹಾಲು ಮತ್ತ ಸಿದ್ಧ ಅಂತ ಹೇಳ್ಯಾರ, ಮುಗಿದು ಹೋಯ್ತು.
ನಾವು ಹಾಲು ಮತ್ತೆ ಸಿದ್ಧತೆ ನೀ ಹೇಳಿದ ಕೇಳಕ್ ನೀನು ಹಾಳಲ್ಲ.
ಮಾಳಿಂಗರಾಯನ್ ಕೇಳ್ರಿ, ಹೆಸರಿಡ್ರಿ ಒಂದು. ನೀ ಅಲ್ಲ, ಅಲ್ಲಿ ಕಮಿಟಿ ಅವ್ರು.
ನೀ ಹೇಳಿದ ಕೇಳಕ್ ಮತ್ತೊಮ್ಮೆ ಮಗದೊಮ್ಮೆ ಶರಣು ಶರಣಾರ್ಥಿಗಳನ್ನು ಹೇಳುತ್ತಾ,
ಶರಣು ಶರಣಾರ್ಥಿ ಹೇಳುತ್ತಾ.
ಅದಕ್ಕೆ ಮಹಾತ್ಮರು ಒಂದು ಕಡೆ ಹಿಂಗ್ ಹೇಳ್ತಾರ,
ಏನು ಹೇಳ್ತಾರ್ರಿಪ್ಪ?
ಆತ್ಮ ಯಾವ ಕುಲ, ಜೀವ ಯಾವ ಕುಲ, ಆತ್ಮ ಯಾವ ಕುಲ, ಜೀವ ಯಾವ ಕುಲ, ತತ್ವ ಇಂದ್ರಿಯಗಳ ಕುಲುಪೇನಯ್ಯ ಅಂತೇಳಿ ಕನಕದಾಸರು ತಮ್ಮ ವಚನದೊಳಗ ಸಾರಿ ಸಾರಿ ಹೇಳ್ಯಾರ.
ಹೌದು. ಹಾ ಹಾ ಹೇಳ್ತಾರ್ರಿಪ್ಪ. ಹೌದು.
ಅದಕ್ಕೆ ಇನ್ನೊಂದು ಮಾತು ಹೇಳ್ತಾರ,
ಏನು?
ಖುದ್ ಕೋ ಜಾನ್ ಸಕ್ತೆ ಹೋ ತುಮ್ ಖುದಾ ಕೋ ಜಾನ್ ಸಕ್ತೆ ಹೋ.
ಹೌದು.
ಹೆಂಗಂದ್ರೆ ಏನಪ್ಪಾ ಅಂತ ಕೇಳಿದ್ರ,
ಹಿಂಗಂದ್ರೆ ಏನ್ರಿಪ್ಪ?
ನಿನ್ನನ್ನು ಮೊದಲು ನೀನು ತಿಳಿದುಕೋ, ಅಂದಾಗ ನಿನಗೆ ತಿಳಿತದ ಅಂತೇಳಿ ಜ್ಞಾನಿಗಳು ಹೇಳ್ತಾರ.
ಹೌದು ಹೌದು ಹೌದ್ರಿಪ್ಪ, ಕರೆಯದ ಮಾತ.
ಅದಕ್ಕ ಸಹ ಕಲಾವಿದರು ಹೋದಂತ ಪಾಳ್ಯದೊಳಗೆ ತಮ್ಮೆಲ್ಲರನ್ನ ಉದ್ದೇಶಿಸಿ
ಹಾ ಹೌದು. ಏನ್ ಮಾಡ್ಯಾರಿಪ್ಪ?
ಬಹಳ ಉತ್ತಮ ರೀತಿಯಿಂದ ಮಾತಾಡಿತ್ತ.
ಹೌದು
ಕನಕದಾಸರ ಯಾವ ರೀತಿ ಯಾವ ಗ್ರಾಮದಲ್ಲಿ ಹುಟ್ಟಿ, ಬಾಡ ಗ್ರಾಮದಲ್ಲಿ ಹುಟ್ಟಿ
ಹೌದು. ಹಾ ಹಾ
ಯಾವ ವಿಜಯನಗರದ ಸಾಮ್ರಾಜ್ಯಕ್ಕೆ ಬಂದು ಗುರುವಿನನ್ನು ಹೆಂಗ ಮಾಡಿಕೊಂಡ್ರು ಅನ್ನುವಂಥದ್ದು ತಂದು ವಿಷಯನ ನಿಂದ್ರಿಸಿ ಅಲ್ಲಿಗೆ ಬಿಟ್ಟಾರ.
ಹೌದು. ಬಿಟ್ಟಾರ್ರಿಪ್ಪ ಅಲ್ಲಿ. ಹೌದು
ಇದರ ಮುಂದೆ ಸಹ ಕಲಾವಿದರು ಮಾತಾಡಿ ಬಿಟ್ಟಿದನ್ನ ನಾವು ಮಾತಾಡೋಣಂತೇಳಿ ಮೇಧಾವಿಗಳು, ಜ್ಞಾನ ಪಂಡಿತರು, ಪುರಾಣಿಕರಾಗಿರ್ತಕ್ಕಂಥ ಶರಣು ಮಾಸ್ತರವರು ಮಾತಾಡಾರ ಪುಣ್ಯಾತ್ಮರೇ.
ಹೌದು. ಹೇಳ್ಯಾರ. ಹೌದು ಹೌದ್ರಿಪ್ಪ. ಹೌದು
ಗಪ್ರು. ವಿಜಯನಗರ ಸಾಮ್ರಾಜ್ಯದಲ್ಲಿ ವ್ಯಾಸರಾಯನ ಹತ್ತಿರ ಕನಕದಾಸರು ಗುರು ದೀಕ್ಷೆಯನ್ನು ಪಡೆದುಕೊಂಡು ಅವಾಗ ವ್ಯಾಸರಾಯರು ತಮ್ಮಗ ಎಲ್ಲ ಶಿಷ್ಯರನ್ನ ಬರಮಾಡಿಕೊಂಡು
ಹೌದು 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 ಹೌದ್ರಿಪ್ಪ.
ಬರಮಾಡಿ ಹೇಳ್ತಾರ, ವೈಕುಂಠಕ್ಕೆ ಯಾರು ಹೋಗಿ ಬರ್ತಿರತ್ತ ಕೇಳಿದಾಗ
ಏನತ್ತ? ಹೌದು.
ಅವಾಗ ಎಲ್ಲಾ ಶಿಷ್ಯರು ಗಾಬರಿಯಾಗಿ ಕಣ್ಣು ಕೆಂಪಗೆ ಮಾಡಿ
ಏನ್ ಮಾಡ್ತಾರಿಪ್ಪ?
ಕಣ್ಣು ಕೆಂಪಗೆ ಮಾಡಿ ಒಬ್ಬರಿಗೊಬ್ಬರು ಗಾಬರಿಯಾಗಿ ನಿಂತರು.
ಹೌದು
ಅವಾಗ ಕನಕದಾಸರು ತಮ್ಮ ತಲೆಯನ್ನು ಅಳಿಗಾಡಿಸುತ್ತಾ ಅಳಿಗಾಡಿಸುತ್ತಾ
ಹಾ ಏನ್ ಮಾಡ್ತಾರ್ರಿಪ್ಪ?
ಅಳಿಗಾಡಿಸುತ್ತಾ ಗುರುವಿನ ಕಡೆ ನೋಡ್ಕೊತ ನಿಂತಾಗ ಅವಾಗ ವ್ಯಾಸರಾಯ ಗುರುಗಳು ಹೇಳ್ತಾರ,
ಹೌದು. ಏನತ್ತ?
ಯಾಕಪ್ಪ ನಾ ಹೇಳಿದ ಮಾತನ್ನ ಕೇಳಿ ಬರೇ ತಲೆ ಅಳಿಗಾಡಿಸ್ಕೊತ ತಲೆ ಅಳಿಗಾಡಿಸ್ಕೊತ ಕೂತ್ರ ವೈಕುಂಠಕ್ಕೆ ಹೋಗುದಾಗುದಿಲ್ಲ.
ಹೌದು. ಹೌದು. ಹೌದ್ರಿಪ್ಪ, ಹೌದು.
ನೀ ಏನ ಹೇಳಿರ್ತಕ್ಕಂಥ ಮಾತನ್ನ ಕೇಳಿ ಏನು ಹೋಗಿ ಬರ್ತೀಯನತ್ತು ಕೇಳ್ದಾಗ ಹೇಳ್ತಾನ,
ಏನತ್ತ?
ಗುರುವೇ ನಿಮ್ಮ ಅಪ್ಪಣೆ ಆದ್ರ ವೈಕುಂಠಕ್ಕೆ ಹೋಗಿ ಬರ್ತೀನಿ ಅಂತ ಹೇಳಿ ಕನಕದಾಸರು ಹೇಳ್ತಾರ ಪುಣ್ಯಾತ್ಮರೇ.
ಹೌದು. ಹೌದು. ಹೇಳ್ಯಾರ ಹೇಳ್ಯಾರಿಪ್ಪ.
ಅವಾಗ ವೈಕುಂಠಕ್ಕೆ ಹೋಗಿ ಕನಕದಾಸರು ಆ ಗುರುವಿನ ಮಾತನ್ನ ಕೇಳಿ ವೈಕುಂಠದೊಳಗೆ ಹೋಗಿ
ಹೌದು. ಹಾ
ಮರಳಿ ಆ ಗುರುವಿನ ಹತ್ತಿರ ಬಂದಾಗ
ಏನಾತ್ರಿಪ್ಪ?
ಅವಾಗ ಕನಕದಾಸರು ತಮ್ಮ ಮಡದಿಯನ್ನು ತೀರಿಕೊಂಡದ ಬಳಿಕ
ಹೌದು.
ಕೀರ್ತನೆಯನ್ನ ಮಾಡುತ್ತಾ ಭಜನೆಯನ್ನ ಮಾಡುತ್ತಾ ಸಂಚಾರವನ್ನು ಮಾಡುತ್ತಾ ಉಡುಪಿ ಪಟ್ಟಣಕ್ಕೆ ಬಂದರು.
ಹೌದು.
ಯಾರು?
ಯಾರಿಪ್ಪ?
ಕನಕದಾಸರು.
ಹೌದು.
ಕನಕದಾಸರು ಶೂದ್ರರಂತ ತಿಳಿದುಕೊಂಡು ಬ್ರಾಹ್ಮಣರು
ಏನು ಮಾಡ್ತಾರಿಪ್ಪ?
ಇವನ ಮುಖ ನೋಡಿ ಒಳಗೆ ಬಿಡುವುದಿಲ್ಲ.
ಹೌದು.
ಒಳಗೆ ಬಿಡಲಾರಂಗ ಕನಕದಾಸ ಹೊರಗೆ ನಿಂತು ಕೀರ್ತನ ಮಾಡ್ತಾನ, ಭಜನೆಯನ್ನ ಮಾಡ್ತಾನ.
ಹೌದು. ಹೌದು.
ಕನಕದಾಸನ ಭಕ್ತಿಗೆ ಪಶ್ಚಿಮ ದಿಕ್ಕಿಗೆ ಶ್ರೀಕೃಷ್ಣ, ಉಡುಪಿಯ ಶ್ರೀಕೃಷ್ಣ ಮುಖ ತಿರುವಿ ನಿಂತಾನ.
ಹೌದು. ಹೌದು.
ಉಡುಪಿಯ ಕೃಷ್ಣ ಮುಖ ತಿರುವಿದಕ್ಕಾಗಿ ಕನಕನ ಕಿಂಡಿ ಅಂತೇಳಿ ಕೀರ್ತಿ ಉಳಿದದ ಪುಣ್ಯಾತ್ಮರೇ.
ಹೌದು. ಹೌದು ಹೌದು.
ಕನಕನ ಕಿಂಡಿ ಕೀರ್ತಿ ಹೆಂಗ ಉಳಿದದ ನೋಡು.
ಹೌದು.
ಮುಂದಿನ ಪಾಳದೊಳಗೆ ಕನಕದಾಸರು ಮುಂದೆ ಏನನ್ನು ಮಾಡ್ತಾರ ಅನ್ನುವಂಥದ್ದು ಸಾಕಲಾವಿದ್ರು ಹೇಳ್ತಾರ ಅನ್ನೋಂಥದ್ದು ವಿಶ್ವಾಸವನ್ನು ಇಟ್ಟುಕೊಂಡು
ಹೌದು. ಹೇಳ್ತಾರ್ರಿಪ್ಪ. ಇಟ್ಕೊಂಡು
ಇನ್ನ ತಮ್ಮೆಲ್ಲರನ್ನ ಉದ್ದೇಶಿಸಿ ನಮಗೊಂದು ಮಾತು ಕೇಳ್ಯಾರ ಅವರು.
ಏನು ಕೇಳ್ಯಾರಿಪ್ಪ?
ಈಚೆ ಕಡೆ ರೇವಣ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ,
ಹೌದು.
ಅಚ್ಚಿ ಕಡೆ ಹಿರೋಡೇಶ್ವರ ಡೊಳ್ಳಿನ ಗಾಯನ ಸಂಘ,
ಹೌದ್ರಿಪ್ಪ.
ಎರಡು ಸಂಘಗಳನ್ನು ಕೂಡಿಸ್ಯಾರ.
ಹೌದು.
ಇವು ಎರಡು ಸಂಘಗಳ ಮೇಲೆ ಪ್ರಶ್ನೆ ನಡೀತಂತ ಹೇಳಿ ತಮ್ಮ ಮನಸ್ಸಿಗೆ ಬಂದಾಗ ತಿಳಿದು ಅವ್ರ ಪ್ರಶ್ನೆಗಳನ್ನು ಮಾಡ್ಯಾರ.
ಹೌದು. ಮಾಡ್ಯಾರ ಮಾಡ್ಯಾರಿಪ್ಪ.
ಎಲ್ಲ ಊರಾಗ ಹಿರೋಡೇಶ್ವರನ ಗುಡಿಗೆ ಬಣ್ಣ ಬಡಿತಾರ, ಸುಣ್ಣ ಬಡಿತಾರ, ಅನೇಕ ರೀತಿ ಮಾಡ್ತಾರ.
ಹೌದು. ಹೌದು. ಹೌದು ಹೌದು.
ಒಂದು ಊರೊಳಗ ಹಿರೋಡೇಶ್ವರನ ಗುಡಿಗೆ ಕೆಂಪು ಮಣ್ಣು ತಂದು ಕಲಿಸಿ ಅದನ್ನೇ ಬಡದು ಜಾತ್ರೆಯನ್ನ ಮಾಡ್ತಾರ.
ಹಾ ಹೌದು. ಹೌದು.
ಯಾವ ಊರ, ಯಾವ ತಾಲೂಕ, ಯಾವ ಜಿಲ್ಲಾ ಅಂತ ಕೇಳ್ಯಾರ.
ಕೇಳ್ಯಾರ ಕೇಳ್ಯಾರಿಪ್ಪ.
ಅದಕ್ಕೆ ಸರಜೋಡಿ ಕಲಾವಂತರು ಕೇಳಿರ್ತಕ್ಕಂಥ ಪ್ರಶ್ನೆಕ ನಾವು ಹುಡುಕಾಡ್ಲಕ್ಕತ್ತಾವು, ಏನ ಸಿಕ್ಕಿಲ್ಲ.
ಹೌದು ಹೌದು.
ಸಿಕ್ಕರೆ ಬರ್ತದ ಹೇಳುದು, ಇಲ್ಲಕ್ಕೆ ಇಲ್ಲ ಅಂತ ಹೇಳುದು.
ನಮ್ಮ ಅಪ್ಪನ ಗಂಟೆ ಏನು ಹೋಗಂಗಿಲ್ಲ.
ಯಾಕಂದ್ರೆ ಬಾಯಿ ತೋಡಿ ಹೇಳುದಿಲ್ಲ ಅಂತ ಹೇಳ್ಯಾರ.
ಹೌದು ಹೌದು ಹೇಳ್ಯಾರಿಪ್ಪ.
ಏನೇ ಹೇಳಿದ್ರು ಲೇಖಿ ತಂದು ತೋರ್ಸ್ಬೇಕಂತ ಹೇಳ್ಯಾರ.
ಬುಕ್ಕನ್ಯಾವರೇ. ಹೌದು.
ಅದಕ್ಕೆ ಸಹ ಕಲಾವಿದರು ತಮ್ಮೆಲ್ಲರ ಒಂದು ಟಾಳಿ ಕೊಟ್ರೆ ಅವ್ರಿಗೆ ಒಂದು ಮಾತು ಕೇಳೋನು.
ಹಾ ಹೌದು.
ಇರ್ಲಿಕ್ಕಂದ್ರೆ ಅವ್ರು ಕೇಳ್ಕೊತ ಹೋಗ್ಲಿ, ನೀವು ಹೇಳ್ಕೊತ ಹೋಗಪ್ಪ ಅಂತಂದ್ರೆ ಅದಕ್ಕೂ ತಯಾರ.
ನಾವು ಹೇಳ್ಕೊಟ್ಟೆವು. ಹೌದು ಹೌದು ಹೌದು. ಕೇಳತ್ರಿಪ್ಪ.
ಅದಕ್ಕೆ ಆ ಸಹ ಕಲಾವಿದರಿಗೆ ಏನು ಕೇಳದಪ್ಪ ಅಂತಂದ್ರೆ,
ಹೌದು. ಏನು ಕೇಳ್ಬೇಕತ್ತೀರಿ?
ಸಿದ್ಧ ಮಾಳಿಂಗರಾಯ ಸಿದ್ಧ ಮಾಳಿಂಗರಾಯ ಕ್ವಾಣೂರು ಮಠಕ್ಕೂ ಹೋಗ್ಬೇಕಾದಾಗ ಕೃಷ್ಣಾ ನದಿಯನ್ನು ತನ್ನ ಹೆಗಲ ಮೇಲೆ ಇರ್ತಕ್ಕಂಥ ಕಂಬಳಿ ಹಾಸಿ ಹೆಂಗ ಕೃಷ್ಣಾ ನದಿ ದಾಟ್ಯ ನೋಡು, ಹಂಗೇನೆ ಇನ್ನೊಬ್ಬ ಸಿದ್ಧ ಪುರುಷ ಕೃಷ್ಣಾ ನದಿ ದಾಟಬೇಕಾದ್ರೆ ತನ್ನ ಹೆಗಲ ಮೇಲಿರ್ತಕ್ಕಂಥ ಕಂಬಳಿಯನ್ನು ಹಾಸಿ
ಹೌದು ಹೌದು ಹೌದು. ಹಾ ಹಾ. ಹೌದು ಹೌದು. ಹೌದು
ಕೈಯಲ್ಲಿರ್ತಕ್ಕಂಥ ಬೆತ್ತವನ್ನು ಹುಟ್ಟನ್ನು ಮಾಡಿ ಕೃಷ್ಣಾ ನದಿ ದಾಟ್ಯಾನ.
ಹೌದು ಹೌದು
ಆ ಕೃಷ್ಣಾ ನದಿಯ ಹೆಣ್ಣು ಮಕ್ಕಳು, ಕೃಷ್ಣಾ ನದಿಯ ಪ್ರಭೆಯರು
ಹೌದು ಹೌದು
ಅಂಗೈ ಆರುತಿ ಮಾಡಿ ಬಟ್ಟು ಬತ್ತಿ ಮಾಡಿ ಜಲವೇ ತೈಲ ಮಾಡಿ ಆರುತಿ ಮಾಡ್ಯಾರ.
ಹೌದು
ಆ ಹೊಳಿ ದಾಟಿರ್ತಕ್ಕಂಥ ಸಿದ್ಧ ಯಾರು ಹೋಗಬೇಕಾದ್ರೆ ಏನು ಕಾರಣ ಇತ್ತು?
ಹೌದು. ಹೌದು ಹೌದು ಇಟ್ಟ.
ಇಷ್ಟೇ ಇಂಥ ಕಾರಣ ಇತ್ತು. ಆ ಹೊಳಿ ದಾಟದ ಇಂಥವಂದ್ರೆ ಸಾಕು.
ಹೌದು.
ಮಾಂತು ಸಿದ್ಧ ಮಾಳಿಂಗರಾಯ ಅಂತೇಳಿ ಹಿಡಿದು ಮಾತಾಡಿ ಕೇಳಕತ್ತೇವು. ಸಿದ್ಧ ಮಾಳಿಂಗರಾಯ ಹೆಂಗ ಕೃಷ್ಣಾ ನದಿ ದಾಟ್ಯ ನೋಡು, ಹಂಗೇನೆ ಇನ್ನೊಬ್ಬ ಸಿದ್ಧ ಪುರುಷ ಸಿದ್ಧ ಮಾಳಿಂಗರ ಹೆಂಗ ದಾಟ್ಯ ನೋಡು, ಹಂಗೇನೆ ಇನ್ನೊಬ್ಬ ಸಿದ್ಧ ಪುರುಷ ಕೃಷ್ಣಾ ನದಿ ದಾಟ್ಯಾನ ಅಂತ ಕೇಳವು.
ಸರ ಅವು ಮಾಂತುಗಿನ ಆಡ್ತಾ ಇಲ್ರಿ, ಅದು
ಏ ಮಾಂತು ಕೇಳಿಲಿ, ಅವರು ಡೊಳ್ಳಿನ ಸಂಘದ ಮೇಲೆ ಪ್ರಶ್ನೆ ಕೇಳ್ಯಾರ.
ಅನಬಾರ್ದಲ್ರಿ.
ಅವ್ರಿಗತ್ರ ಡೊಳ್ಳಿನ ಸಂಘದ ಮೇಲೆ ಕೇಳಿದ್ರೆ ಅರ್ಥ ಇರಂಗಿಲ್ಲ. ಅದಕ್ಕೆ ಅವ್ರಿಗೆ ಬರುದಿಲ್ಲ ಅಂದ್ರೆ ಬುಕ್ಕ ತಂದು ನಾವು ತೋರ್ಸ್ಲಕ್ಕ ತಯಾರದೇವು. ಯಾಕಂದ್ರೆ ನಮ್ಮ ದಿಂಡವಾರ ಗ್ರಾಮದೊಳಗೆ ಬಹಳ ಉತ್ತಮ ರೀತಿಯಿಂದ ಡೊಳ್ಳಿನ ಪದ್ಯಗಳನ್ನ ಕೂಡಿಸಿರಿ.
ಹೌದ್.
ಡೊಳ್ಳಿನ ಪದ್ಯಗಳು ಹೆಂಗ ಆಗ್ಲಕತ್ತಾವ ಕೇಳಿದ್ರ ಮಲ್ಲು,
ಹೆಂಗ ಆಗಕತ್ತವ್ರಪ್ಪ?
ಅಲ್ಲಿ ಬುಳುಬುಳು ಇಲ್ಲಿ ಬುಳುಬುಳು ಕಲ್ಯಾಣತನ ಬುಳುಬುಳು ಅನ್ನಂಗ ನಡೆದದ.
ಹೌದು.
ಒಬ್ಬ ಏನು ಮಾಡಿದಪ್ಪ ಅಂತಂದ್ರ
ಏನು ಮಾಡಿದ್ರಿಪ್ಪ?
ಕಾಶಿ ಪಂಡಿತ ಅಂತೇಳಿ ಅವನು ಕರೆಸಿದ್ರತ್ತ.
ಹೌದು.
ಯಾರನ್ನ?
ಕಾಶಿ ಪಂಡಿತ ಅಂತೇಳಿ.
ಕಾಶಿ ಪಂಡಿತ ಅಂತ ಕರೆಸಿದ್ರತ್ತ.
ಹೌದು.
ನಾಲ್ಕು ವೇದ, ಹದಿನೆಂಟು ಪುರಾಣ, ಆರು ಶಾಸ್ತ್ರ ಎಲ್ಲ ಗಂಟು ಕಟ್ಕೊಂಡು ಊರೂರು ತಿರುಕೋತ ಹೇಳ್ತಿದ್ದತ್ತವ.
ಹೌದು. ಹೌದು ಹೌದು.
ನೀವು ಏನು ಕೇಳ್ತೀರ ನೋಡು, ಕೇಳಿದ್ ಹೇಳ್ತೀನಿ ಅಂತೇಳಿ ಹೇಳ್ತಿದ್ದತ್ತ.
ಹೌದು.
ಅವಾಗ ಒಮ್ಮ ಗಳೆ ಹೊಡೆವ್ ಹೇಳ್ದತ್ತ,
ಏನ್ ಹೇಳ್ತಾರ್ರಿಪ್ಪ?
ನಾವೊಂದು ಮಾತು ಕೇಳ್ತೀನಿ ಹೇಳ್ತೀರಂತ ಕೇಳ್ದ.
ಹೌದು.
ಅವಾಗ ಗಳೆ ಹೊಡೆವಾಗಂದ, ತಮ್ಮ ನೀ ಬೇಕಾದ ಕೇಳ, ಕೇಳಿದ್ ಹೇಳ್ತೀನಂದ.
ಏನತ್ತ? ಹೌದು ಹೌದು.
ಅವಾಗ ಗಳೆ ಹೊಡೆವ ಅವನಿಗೆ ಕೇಳ್ತಾನ,
ಏನತ್ ಕೇಳ್ತಾರಿಪ್ಪ?
ಟಪ್ ಗುಡುಗುಡು ಟುಮ್ ಅಂದವ.
ಹೌದು.
ಏನಂದ?
ತಪ್ಪು ಡೂಡು ಟುಮ್.
ಟಪ್ ಗುಡುಗುಡು ಟುಮ್ ಅಂದ.
ಹೌದು.
ಇವ ಬಂದಿರ್ತಕ್ಕಂಥ ಪುರಾಣಕ್ಕೆ ಬುಕ್ಕ ಕಿತ್ತಕತ್ರನ್ರಿ.
ಹೌದು.
ಬುಕ್ಕ ಕಿತ್ತದ ಕಿತ್ತದ ಅವನಿಗೆ ಆ ವಿಷಯ ಸಿಗಲಿಲ್ಲ.
ಹೌದು, ಸಿಗಲೇ ಇಲ್ಲ. ಹೌದು.
ವಿಷಯ ಹಿಂಗಾಗಬಾರ್ದು ಅಂತ ಹೇಳಿ ಮಾತು ಸಿದ್ಧ ಮಾಳಿಂಗರಾಯ ಹೆಂಗ ಕ್ವಾಣೂರು ಮಟ್ಟಕ್ಕೆ ಹೋಗ ಕೃಷ್ಣಾ ನದಿ ದಾಟ್ಯ ನೋಡು, ಹಂಗ ಹೆಸರಿಟ್ಟ ಪ್ರಶ್ನೆನ ಕೇಳವು
ಹೌದು. ಹೌದು. ಹಾ ಹಾ. ಹೌದು.
ಅದಕ್ಕೆ ಅಲ್ಲಿ ಕಮಿಟಿಯವರು ಹೇಳೋದು ಕರೆಕ್ಟ್ ರೀ. ನಾ ಹ್ಯಾಂಗೆ ಹಿರೋಡೇಶ್ವರ ಅಂತ ಹೇಳಿ ಕೇಳಿ ನೋಡು, ಹಂಗೆ ಮಾಳಿಂಗರಾಯ ಅಂತಂದ್ರೆ ಮಾಳಿಂಗರಾಯ ಅಂತ ಕೇಳ್ರಿ. ಇನ್ನೊಬ್ಬ ಸಿದ್ಧ ಯಾವ ಸಿದ್ಧ ಯಾವ ಹಾಲು ಮತ್ತು ಸಿದ್ಧ ಹೌದು ಕರೆ. ನಾವು ಹ್ಯಾಂಗೆ ಹಿರೋಡಪ್ಪನೇ ಅಂದೀವಿ ನೋಡು, ಹಂಗೆ ನೀವು ಮಾಳಿಂಗರಾಯನೇ ಅಂದಿರಲ್ಲ, ಬೀರ್ ದೇವ್ರನೇ ಅನ್ರಿ, ಮಾಳಿಂಗರಾಯನೇ ಅನ್ರಿ, ರೇವಣ ಸಿದ್ಧ ಅನ್ರಿ, ಹಿರೋಡಪ್ಪ ಅನ್ರಿ, ಹಿಂಗೆ ಇಡ್ರಿ. ಇನ್ನೊಬ್ಬ ಸಿದ್ಧ ಅಂದ್ರೆ ಅಂತ ನಾವು ಬೆಳ್ ಚಂತನ ಕೇಳ್ತೀವಿ. ಇನ್ನೊಬ್ಬ ಸಿದ್ಧ ಅಂದ್ರೆ ಯಾವ ಯಾವ ದಾಟನ ಅನ್ನೋದು ಅಂತ ಹೇಳು ನಾವು ರೀ. ಇಂಥ ಸಿದ್ಧ ಇಂಥಲ್ಲಿ ದಾಟನಪ್ಪ. ನಮ್ಮ ಶಿವಣ್ಣ ಇಲ್ಲಿ ಊರಿಗೆ ಬಂದನಪ್ಪ ಅಂದ್ರೆ ಶಿವಣ್ಣ ಅನ್ನೋದು. ಮತ್ತು ಇಂಥ ಶಿವಪ್ಪಣ್ಣನಂತ ಇನ್ನೊಬ್ಬ ನಮ್ಮ ಊರಾಗ ಯಾವ ಅಂದ್ರೆ ಏನು ಹೇಳಿದ್ರು ನಾವು? ಅದಕ್ಕೆ ಹಿಂಗ ಇಂಥ ಸಿದ್ಧ ಹಿಂಗೆ ದಾಟ್ಯಾನ ಅಂತ ಹೇಳ್ರಿ. ಹಾಂ ರೀ,
ನೋಡ್ರಿ. ರೌತಣ್ಣ ಹೇಳ್ದ ಸಿದ್ಧ ಮಾಳಿಂಗರಾಯ ದಾಟ್ಯಾನ ಅಂತೇಳಿ ಇನ್ನೊಬ್ಬ ಸಿದ್ಧ ದಾಟ್ಯಾನ ಕರೆ ನಾನು ನೀನು ದಾಟಕ್ಕೆ ಬರಂಗಿಲ್ಲ.
ಅದು ಬರಬರ್ರಿ. ಹೆಸರಿಟ್ಟು ಅವ್ರು ಪ್ರಶ್ನೆ ಫಸ್ಟ್ಗೆ ಏನು ನೀವು ಅವ್ರು ಹೇಳಿದ್ರ ನಿಮಗೆ ಕೇಳ್ ಕೇಳ್ತಿದ್ದಿಲ್ಲ ನಾವು. ಯಾವ ಸಿದ್ಧ ಅಂದ್ರೆ ಹೆಸರಿಟ್ಟು ಪ್ರಶ್ನೆ ಮಾಡತ್ತ ಹೇಳ್ಯಾರ. ಅದಕ್ಕೆ ಅವರು ಕಮಿಟಿಯವ್ರ ಪರವಾಗಿ ನಿಮಗೆ ಹೇಳಕತ್ತೇವು. ಅವ ರೇವಣ ಸಿದ್ಧ ಅಂದ್ರೆ ರೇವಣ ಸಿದ್ಧ ಆಟಿದ್ದು ಹೇಳ್ರಿ, ಬೀರ್ ದೇವ್ರದ್ದು ಹೇಳ್ರಿ, ಹಿಂಗೆ ಹೆಸರು ಇಡ್ರಿ ಸರ. ಹೆಂಗೆ ಯಾವನು ಯಾ ಅದ್ರ ಮೊದಲೇ ಹೇಳಿವಿ ಶರಣು ಸರ್, ಯಾವನು ಎಲ್ಲಿಗೆ ಹೋದನೋ ಅಂತ ಕೇಳೋದಿಲ್ಲ. ಹೆಸರಿಟ್ಟು ಕೇಳ್ರತ್ತ ನಾವು ಹೇಳಿದೆವು, ನಾವು ಹೆಸರಿಟ್ಟು ನಾವು ಹೇಳಿದೆವು, ನೀವು ಹೆಸರಿಟ್ಟು ನೀವು ಮತ್ತೊಂದು ಕೇಳ್ರಿ.
ಹೆಸರು ಇರ್ಬೇಕಲ್ರಿ. ಯಾವ ಸಿದ್ಧ ದಾಟನಂದ್ರೆ ನಾವು ಏನು ಹೇಳಮ್ ಹೇಳ್ರಿ. ಇಂಥ ಸಿದ್ಧನ್ರಿ ಅಂಥವ್ನ ಹುಡ್ಕ್ಯಾಡ್ಲಕ್ಕ ಅವಕಾಶ. ನಮಗೆ ಹಿರೋಡೆ ಅಂತೇಳಿ ಹೆಸರು ಇಟ್ಕೊಟ್ರಿ, ನಮಗೆ ಹುಡ್ಕ್ಯಾಡ್ಲಕ್ಕ ನಿಮಗೆ ಹುಡ್ಕಾಡ್ಲಕ್ಕ ಅವಕಾಶ ಸಿಕ್ಕದ ಸಿಕ್ಕಿಲ್ಲ ಅಂದ್ರಿ. ನಮಗೆ ಸಿಕ್ಕರೆ ಹೇಳ್ತೇವೆ, ಸಿಗ್ಲಿಕ್ಕೆ ನಾವು ನಿಮ್ಮಂಗಿಲ್ಲ ಅಂತ ಹೇಳ್ತೇವೆ. ಹೆಸರಿಡ್ರಿ ಸರ, ನೀವು ಜನರಲ್ ಅದಿರಿ, ಗೊತ್ತದ, ನೀವು ಪುರಾಣ ಓದ್ತೀರಿ, ಅವ್ರು ಏನು ಹೇಳ್ಯಾರ ಅದ್ರ ಪ್ರಕಾರ ನಡ್ಕೊಟ್ಟು ನಾವು ನೀವು ಹೋಗಮ್ಮು. ಇಲ್ಲಪ್ಪ ನಮ್ಮ ದಿಂಡವಾರ ಊರ ನಾವು ಹಿಂಗೆ ಮಾಡ್ತೀವಿ ಹಿಂಗೆ ಕೇಳ್ತೀವಿ ಅಂದ್ರೆ ಹಂಗೆ ಕೇಳ್ಕೊತೋರಿ, ನಮ್ದೇನು ಅಭ್ಯಂತರ ಇಲ್ಲ.
ರಾವತೋಣ ನೀವು ಹೇಳೋದು ಹೆಂಗ ಆಗ್ತದಂದ್ರ,
ಹೆಂಗ ಆಗ್ತದ್ರಿಪ್ಪ?
ಯಾಕೈತ್ರಿ ಸರ?
ಹಿರೋಡೇಶ್ವರ ಡೊಳ್ಳಿನ ಗಾನ ಸಂಘದ ಮುಖ್ಯ ಗಾಯಕರು ಕೊಗಟ್ಟೂರು ಯಾರು ಅಂದ್ರೆ ರಾವತೋಣ ಅಂದಂಗ ಆಗ್ತದ.
ಹೌದು
ಉತ್ತರ ಹೇಳಿದ ಪ್ರಶ್ನೆಯಲ್ಲಿ ಬರ್ತದ, ಉತ್ತರನ ಹೇಳಿದ ಪ್ರಶ್ನೆಯಲ್ಲಿ ಬರ್ತದ.
ಹೌದು ಹೌದು ಹೌದು.
ರಾವತೋಣ ಅವ್ರು ಅಂದ್ರೆ ಕೊಗಟ್ಟೂರ, ಕೊಗಟ್ಟೂರು ರಾವತೋಣ ತುಮಕುದೇ ಹೋಯ್ತಲ್ಲ.
ಮುಗಿದೇ ಹೊತ್ತು ಉತ್ತರನ ಕುಲ್ಲ ಆಯ್ತು ಅಲ್ಲಿ.
ಕೃಷ್ಣಾ ನದಿ ಅಂತ ಹೇಳವ್ರಿ, ಭೀಮಾ ನದಿ ಅಲ್ಲ, ಕೃಷ್ಣಾ ನದಿ.
ಹೌದು
ನೋಡ್ರಿ, ನಾವು ಕೇಳಿರ್ತಕ್ಕಂಥ ಪ್ರಶ್ನೆಕ್ಕ ಸರಿಯಾದ ಉತ್ತರ ಕೊಟ್ಟರು ಒಪ್ಕೋತೇವು, ಸುಮ್ಮನೆ ಯಾವ್ದು ಕೊಟ್ಟರು ಒಪ್ಕೊಳಂಗಿಲ್ಲ.
ಹೌದು ಹೌದು ಹೌದು.
ಕೃಷ್ಣಾ ನದಿ ಹೆಸರಿಟ್ಟದ್ರಿಪ್ಪ. ಇಂಥ ಸಿದ್ಧ ನೀವ್ಯಾಕೆ ಕೇಳ್ಬೇಕು? ನಾವೇ ಹೇಳ್ಬೇಕಾಕದ ಅದನ್ನ.
ಕೊಗಟ್ಟೂರಾಗ ಯಾರು ಹಾಡ್ತಾರ ರೌತು ಅಂತಂದ್ರೆ ಮುಗಿದೇ ಹೋಯ್ತಲ್ಲ.
ನೀವ್ಯಾಕೆ ಕೇಳ್ಬೇಕದ? ನಾವೇ ಹೇಳ್ದಲ್ಲ.
ಈಗ ರೀ, ನೀವು ಪ್ರಶ್ನೆ ಕೇಳೋದು ಕರೆಕ್ಟ್ ಇಲ್ಲನಲ್ಲ, ಇಲ್ಲಿ ರೂಲ್ಸ್ ಪ್ರಕಾರ ಪ್ರಶ್ನೆ ಅಲ್ಲ, ಪ್ರಶ್ನೆ ಕರೆಕ್ಟಾ ಎಲ್ಲ ಕಡೆ ನಡೆದಿತ್ತು, ಏನೂ ಅಂದಿದ್ದಿಲ್ಲ ಅಂದ್ರೆ ಅವ್ರು ಕೇಳಿದ್ದೆ ಅಂದ್ರೆ ಇದು ಒಪ್ಕೊಳ್ತೀನಿ, ನನಗೂ ತಿಳಿತದ್ರಿ. ಅವ್ರು ನೇರವಾಗಿ ಹೆಸರಂದಾರ, ಮಾಳಪ್ಪನ ಚರಿತ್ರೆ ಹೇಳ್ಕೋತ ಬಂದು ಪ್ರಶ್ನೆ ಕೇಳ್ರಿ, ಇದಕ್ಕೆ ಕಬಲದ. ಬೀರದೇವ್ರ ಚರಿತ್ರೆ ಹೇಳ್ಕೋತ ಬಂದು ಕೇಳ್ರಿ, ಕಬಲದ. ಮಾಳಪ್ಪನ ಹೋಲಿಕೆ ಮತ್ತೊಬ್ಬ ಸಿದ್ಧ ಅಂತೇಳಿ ಹಿಂಗೆ ತರ್ತಿರಲ್ಲ, ಇದು ಕಮಿಟಿ ಹೇಳಿರ್ತಕ್ಕಂಥ ರೂಲ್ಸಿಗೆ ಸಂಬಂಧ ಪಡಂಗಿಲ್ಲ. ಬೇರೆ ಸ್ಟೇಜ್ ಆಗಿತ್ತಂದ್ರಲ್ಲ ಅವ್ರು ಏನೂ ಹೇಳಿದ್ದಿಲ್ಲ ಅಂದ್ರೆ ಓಕೆ. ಇದು ಅರ್ಥ ಆತದಲ್ರಿ?
ನಿಮ್ಮ ಪ್ರಕಾರ ಕಮಿಟಿ ಅವರು ಬಂದು ಹಿರೋಡೇಶ್ವರ ಮತ್ತು ರೇವಣ ಸಿದ್ಧ ಕೇಳತ್ತವ್ರೇನು ಹೇಳ್ಯಾರೇನು?
ಹಾಂ, ಇಲ್ಲ ಇಲ್ಲ ಇಲ್ಲ, ಹಾಲು ಮತ್ತು ಒಬ್ಬ ಸಿದ್ಧನೇ ಇಲ್ರಿ, ಸಿದ್ಧನ ಹೆಸರಿಟ್ಟು ಕೇಳಂದಾರ ಅವರು.
ಮತ್ತೆ ನೀವ್ಯಾಕೆ ಅದನ್ನ ಕೇಳಿರಿ? ನೀವ್ಯಾಕೆ ಅದನ್ನ ಕೇಳಿರಿ? ಹೌದ್ರಿ, ಸಿದ್ದನ ಹೆಸರು ಕೇಳೋದಿಲ್ಲ.
ಹ್ಞೂ, ನೀವು ಕೇಳ್ರಿ, ಮಾಳಿಂಗರಾಯಿಂದ ಇರ್ಬೇಕದು. ಮಾಳಪ್ಪನ ಹೆಸರು ಉದಾಹರಣೆ ಕೊಳಗತ್ರಿ, ಮಾಳಿಂಗರಾಯಿಂದ ಇರ್ಬೇಕು, ಬೇರೆ ಸಿದ್ಧ ಬರಬಾರ್ದು ಅಲ್ಲಿ.
ನಿಮಗ ನಿಮಗ ಕಮಿಟಿ ಅವರು ಹಿರೋಡೇಶ್ವರ ಕೇಳತ್ತ ಹೇಳಿಲ್ಲ.
ಹೆಸರಲ್ರಿ, ಒಬ್ಬ ಹಾಲು ಮತ್ತೆ ಸಿದ್ಧ ಅಂತ ಹೇಳ್ಯಾರ, ಮುಗಿದು ಹೋಯ್ತು.
ನಾವು ಹಾಲು ಮತ್ತೆ ಸಿದ್ಧತೆ.
ಮಾಳಿಂಗರಾಯನ್ ಕೇಳ್ರಿ, ಹೆಸರಿಡ್ರಿ ಒಂದು.
ನೀ ಹೇಳಿದ ಕೇಳಕ್ ನೀನು ಹಾಳಲ್ಲನ, ನೀ ಹೇಳಿದ ಕೇಳಕ್ ನಿನ್ನ ಹಾಳಲ್ಲನ.
ನೀ ಅಲ್ಲ, ಅಲ್ಲಿ ಕಮಿಟಿ ಅವ್ರು ಹೇಳ್ಯಾರ, ನೀ ನಾ ಹೇಳ್ದಂಗೆ ಕೇಳ್ಬೇಡ. ಅಲ್ಲಿ ಕಮಿಟಿ ಅವ್ರು ಹೇಳ್ಯಾರ, ಕಮಿಟಿ ರೂಲ್ಸ್ ಪ್ರಕಾರ ನಡಿಬೇಕು. ಹಂಗಾದ್ರೆ ನಾನು ಮಾಡ್ತಿದ್ದೆ. ಒಬ್ಬ ಸಿದ್ಧ ಇಲ್ಲಿ ಕೇಳ್ರಿ, ನಮ್ಮ ಈಗ ಮೊದಲು ನೀವರೇ ಮಾತಾಡ್ರಿ, ಆಮೇಲೆ ನಾ ಮಾತಾಡ್ತೀನಿ.
ಮಾಡ್ಲ ಮಾಡ್ರಿ.
ಇದೇನ ಅಂತಾರಲ್ಲ, ಇಬ್ರು ಕೂಡಿಕೆ ಅವ್ರಿಗೆ ಮಳ ಮಾಡ್ದಂಗೆ ಆಗ್ತದ.
ಏ ಸರ್ ಸರ್ ಸರ ಒಬ್ರು ಕಮಿಟರ್ ಬರ್ರಿ ಇಲ್ಲಿ ಮ್ಯಾಗ.
ಹಾ, ನೀವರೇ ಮಾತಾಡ್ರಿ, ನಾ ಕುಂದಿರ್ತೀನಿ. ನಿಮ್ದು
ಏ ಒಬ್ರು
ಶರಣು ಸರ, ನೀವು
ಆದ ಮೂಲಕ ನಾ ಮಾತಾಡ್ತೀನಿ.
ಕಮಿಟರ್ ಬರ್ರಿ ಮ್ಯಾಗ.
ಒಂದು ಮಾತು ಕೇಳ್ರಿ.
ಅವ್ರ
ಕಮಿಟಿ ಹಂಗೆ ಹೇಳ್ಯದ ಹಂಗೆ ಕೇಳಬೇಕು. ಅವ್ರು ಅವ್ರು ಏನು ಹೇಳ್ಯಾರ, ರೂಲ್ಸ್ ಹಾಕಿ ಕೊಟ್ಟಾರ ಅವರು, ಅವ್ರಂಗೆ ನಾ ಕೇಳವ. ನೀ ಹೇಳ್ದಂಗೆ ನಾ ಕೇಳಬೇಡ, ನಾ ಹೇಳ್ದಂಗೆ ನೀ ಕೇಳೋದು ಬೇಡ. ಆದ್ರೆ ಅವ್ರು ಏನು ರೂಲ್ಸ್ ಹಾಕ್ಯಾರ ಅದ್ರ ಪ್ರಕಾರ ಹೋಗಮ್.
ಹಾ ರೀ.
ನೋಡ್ರಿ,
ಈಗ ಅವ್ರು ಉದಾಹರಣೆ ಮಾಳಿಂಗ್ರ ಅಂತ ಕೊಡ್ತಾರ, ಕೊಟ್ಟು ಏನ್ ಮಾಡ್ತಾರ, ಒಬ್ಬ ಸಿದ್ಧ ಅಂತಾರ ಅವರು.
ಈಗ ನಿರ್ದಿಷ್ಟ ನಿರ್ದಿಷ್ಟ
ತಡ್ರಿ ಅವ್ರು ಹೇಳಿ, ನೀವು ತಡ್ರಿ, ನೀವು ನೀವು ತಡ್ರಿ, ಅವ್ರು ಹೇಳಿ, ಕಮಿಟಿ ಅವ್ರು ಹೇಳಿ.
ನಿರ್ದಿಷ್ಟವಾಗಿ ಒಂದು ಹೆಸರು ಇಟ್ಟು ಅಂದ್ರ ಕರಿಯತ್ತೇಳಿ ನಾವು ಹೇಳೇವು, ಅದ್ರ ಪ್ರಕಾರ ಮಾತಾಡ್ರಿ. ಮತ್ತು ಉದಾಹರಣೆ ಕೊಟ್ಟು ಹೇಳಕ್ ಹೋಗ್ಬೇಡ್ರಿ. ಆದರೂ ಇದೇ ಅಂತ ಹೇಳ್ ಹೇಳ್ರಿ, ಅವ್ರು ಅದಕ್ಕೆ ಉತ್ತರ ಕೊಡ್ತಾರ ಅವ್ರು.
ಹಾ, ಸಿಕ್ಕರೆ ಹೇಳ್ತೀವಿ, ಸಿಗ್ಲಿಕ್ಕಿಲ್ಲ. ಎಲ್ಲ ಬಲ್ಲವ್ರು ಇಲ್ಲ ಜಗತ್ತದೊಳಗ.
ಆಯ್ತು ನೋಡ್ರಿ ಸರ, ನಾವು ನಿಮಗತ್ಲ ನಾವೇನು ಅಂದಿಲ್ಲ. ನೀವು ಸರ ಕೇಳ್ರಿ, ನಿಮ್ಮ ಪಾಳೆ ಎಲ್ಲ ಏನೆಲ್ಲ ನಡು ಬಂದು ಮಾತು ತೊಗೊಂಡು ಮಾತಾಡ್ತೀರಿ, ಇದು ಯಾವತ್ತು ಪದ್ಧತಿ ಎತ್ತಿದು
ಸರ್, ನಾನು ಅದೇ ಹೇಳಕತ್ತೀನಿ ಇಲ್ಲ, ನಾವು ಮಾತಾಡಬೇಡ ಅಂದ್ರೆ ಬಿಟ್ಟೆವು. ನಮ್ದು ಹಂಗಿಲ್ರಿ. ಅಂದ್ರ ಇದು ವಿಷಯ ವಿಷಯ ತೊಂದರೆ ಆಗ್ಬಾರ್ದು ವಿಷಯ ಅಂತೇಳಿ ಮಾತಾಡಕತ್ತೀವಿ.
ಸರ? ನಮಗೆಲ್ಲ ಕೊಡ್ತದ್ರಿ
ನೀವು ಬೇಡ ಅಂದ್ರೆ ಅಂದ್ರೆ ಬಿಟ್ಟೆವು. ನೀವು ಹೆಂಗ್ ಹೊಡಿತೀರಿ ಹೊಡ್ರಿ ಗಾಡಿ.
ಸರ, ನಾವು ಹೆಂಗೆ ಹೊಡ್ಯಾಕ ಬಿಡಂಗಿಲ್ಲ.
ವಿಷಯ ಏನು ತೊಂದರೆ ಇಲ್ರಿ ಸರ.
ಬಿಡ ಬಿಡ ಪರ್ಸು, ಇರ್ಲಿ ಇರ್ಲಿ
ನೀವು ಊರ ಹೆಸರು ಅಡಕಿಟ್ಟಿರಿ.
ಬಿಡ್ರಿ, ಸುಮ್ರಿ. ನಮಗ ತಿಳಿದದ, ಸುಮ್ಕೊಂಡ್ರು ಪರ್ಸು.
ದಮ್ ದಮ ದಮ್ರಿ.
ಈಗ ತಿಳಿದದ ವಿಷಯ ಕೇಳಿ ಹೆಸರಿಟ್ಟ ಪ್ರಶ್ನೆ ಮಾಡೋದು ಅದ್ರಾಗ ಏನದ?
ನೀವು
ಶಿವನ ಪಾದ ಕಮಲದಲ್ಲಿ
ಶಿವನ ಪಾದ ಕಮಲದಲ್ಲಿ
ಪ್ರಶ್ ಪ್ರಶ್ನೆ ಕೇಳ್ರಿ. ಶಿವನ ಶಿವನ ಪಾದ ಕಮಲದಲ್ಲಿ ಹಾಲ ಮತ್ತದ ಹೆಣ್ಣು ಮಗಳ ಮಗ, ಒಂದು ದುಂಬಿ ಹೆಣ್ಣು ಮಗಳ ಮಗ ದುಂಬಿ ಅಂಗದನ, ಅವನ ಹೆಸರೇನು?
ಹ ಹ ಹ ಹ ಹೌದು, ಹಾಲು ಮತದ ಹ ಹ ಹೌದಾ?
ಆ ಹಾಲ ಮತ್ತದ ಹೆಣ್ಣು ಮಗಳ ಹೆಸರೇನು?
ಹೌದ್. ಈಗ ಸಮ
ಶಿವನ ಪಾದ ಕಮಲದಲ್ಲಿ
ಶಿವನ
ಹಾಲ ಮತ್ತದ ಹೆಣ್ಣು ಮಗಳ ಮಗ ಒಂದು ದುಂಬಿ ಅಂಗದಾನ, ಅವನ ಹೆಸರೇನು ಮತ್ತು ಆ ತಾಯಿ ಹೆಸರೇನು?
ಹ ಹ ಹೌದು ಹೌದು ಹೌದು. ಹಾ ಇರ್ಲಿ.
ಇವೆಲ್ಲ ಹಾವುಗಾರ ಟೀಲಿ ನಡೆಯಲ್ರಿ ಸರ, ಎಲ್ಲರೂ ನಡೆಸ್ರಿ ನೀವು.
ಹೌದು ಹೌದು, ಇರ್ಲಿ ಇರ್ಲಿ. ಅವ್ರಿಗೆ ತಪ್ಪು ಅನ್ಸದ ಬಂದು ಕೇಳ್ಯಾರ, ಅದೇನು ಅಭ್ಯಂತರ ಇಲ್ಲ. ಅವರು ಸ ಊರ ಹೆಸರು ಅಡಕಿಟ್ಟಿದ್ರು, ನಾವು ಸಿದ್ದನ ಹೆಸರು ಅಡಕಿಟ್ಟಿದ್ದೇವೆ ಇಷ್ಟೇ, ಅದ್ರಾಗೇನು ಭಾಳ ಇಲ್ಲ.
ಬರಾಬರಿ ಆಯ್ತಿಲ್ರಿ? ಶಿವನ ಪಾದ ಕಮಲದಲ್ಲಿ ಹೆಸರದಲ್ಲಿ ಕಮಿಟಿಯವರಿಗೆ ಕೇಳ್ಕೊರ್ ಪಕ್ಕ.
ಹೌದು
ಶಿವನ ಪಾದ ಕಮಲದಲ್ಲಿ ಒಬ್ಬ ಹಾಲ ಮತ್ತದ ಹೆಣ್ಣು ಮಗಳ ಮಗ ದುಂಬಿ ಅಂಗದಾನ, ಅವನ ಹೆಸರೇನು?
ಹೌದು, ಇರ್ಲಿ. ಹಾ ಹಾ ಮಗ ಹೌದು,
ಹಾಲ ಹಾಲ ಮತ್ತದ ಹೆಣ್ಣು ಮಗಳ ಹೆಸರೇನು?
ಹೌದು. ಎಂತಾದಂದ್ರೆ ಮುಗೋದಾಯ್ತು.
ಮುಗತ್ತು.
ಹೌದು.